ಶ್ರೀಜಾ ತೀರ್ಹೋದ್ಲು ಎಂಬ ಸುದ್ದಿ ಕೇಳಿ ಅರ್ಜುನ್ ಸ್ತಬ್ಧನಾದ. ರಾಧಾಕೃಷ್ಣ ಅವರಿಗೆ ಹೃದಯ ಸ್ತಂಭನವಾದಂತಾಯಿತು. ಅರ್ಜುನ್ ಅಂತ ಮೊಮ್ಮಗನ ಕೈ ಹಿಡಿದು ಕುಸಿದು ಬಿದ್ದರು. ನಿಮ್ಮ ಅಕ್ಕನಿಗೆ ಹೆಣ್ಮಗು ಹುಟ್ಟಿದೆ ಅರ್ಜುನ್, ಮಗು ಸುರಕ್ಷಿತವಾಗಿದೆ. ಆದರೆ ನಿಮ್ಮ ಅಕ್ಕನನ್ನು ಉಳಿಸ್ಕೊಳ್ಳೋದಕ್ಕೆ ನಮ್ಮಿಂದ ಸಾಧ್ಯ ಆಗಲಿಲ್ಲ, ಕ್ಷಮಿಸಿ ಅಂತ ರಕ್ತದ ಮುದ್ದೆಯಂತಿದ್ದ ಮಗುವನ್ನು ಅರ್ಜುನ್ ಕೈಗೆ ನೀಡಿ ನೋಡಲು ಹೇಳಿದ್ರು. ಶೂನ್ಯವನ್ನು ನೋಡ್ತಿದ್ದ ಅರ್ಜುನ್ ಕಣ್ಣಿಂದ ಜಾರಿದ ಕಣ್ಣೀರಿನ ಹನಿ ಮಗುವಿನ ಕೆನ್ನೆ ಮೇಲೆ ಬೀಳ್ತಿದ್ದಂತೆ ಮಗು ಅತ್ತಿತು. ಮಗುವಿನ ಅಳುವಿನಿಂದ ಎಚ್ಚೆತ್ತು ನೋಡಿದ ಅರ್ಜುನ್ ಕೈಯಲ್ಲಿ ಬೆಣ್ಣೆ ಮುದ್ದೆ ಅಂತ ಪುಟ್ಟ ಜೀವ ಕಾಣಿಸ್ತಿದ್ರೆ, ನಿನ್ನ ಪ್ರಾಣನ ಈ ಮಗುವಿಗೆ ನೀಡಿ ನೀನು ದೂರ ಹೋಗ್ಬಿಟ್ಟಿಯ ಶ್ರೀಜಾ, ನಿನಗೆ ಕರುಣೆ ಇಲ್ವಾ? ನಿನಗಾಗಿ ಪ್ರಾಣ ನೀಡೋ ನನ್ನ ನಿನ್ನ ಪ್ರಾಣ ಕೊಟ್ಟ ಮಗುವನ್ನು ಹೀಗೆ ಅನಾಥರನ್ನಾಗಿ ಮಾಡಿ ಹೋಗೋದು ನ್ಯಾಯವಾ? ಯಾಕೆ ಹೀಗೆ ಮಾಡಿದೆ? ನಿನ್ನ ಮೇಲೆ ಕೋಪ ಬರ್ತಿದೆ ಕಣೆ. ಅಮ್ಮ ಎಲ್ಲಿದ್ದಾಳೆ ಅಂತ ನಿನ್ನ ಮಗು ಕೇಳಿದ್ರೆ ನಾನು ಏನಂತ ಉತ್ತರ ಹೇಳಲಿ? ಅರ್ಜುನ್ ಕೈಯಲ್ಲಿದ್ದ ಮರಿಮೊಮ್ಮಗಳನ್ನು ನೋಡ್ತಿದ್ದ ರಾಧಾಕೃಷ್ಣ ಅವರ ಹೃದಯ ಕಿವಿಚಿದಂತಾಯಿತು. ಚಿನ್ನದ ಗೊಂಬೆ ಅಂತಿದ್ದಾಳ್ ಕಣೋ ಮಗು ಶ್ರೀಜಾ, ಕನಿಷ್ಠ ಮಗುನಾದರೂ ನೋಡದೆ ಹೊರಟು ಹೋದ್ಯಾ ಮಗಳೇ? ಈ ವಯಸ್ಸಿನಲ್ಲಿ ನನಗೆ ಈ ನೋವನ್ನು ಯಾಕೆ ನೀಡ್ದಮ್ಮ? ಮಗು ಹುಟ್ಟಂತ ಸಂಭ್ರಮಿಸ್ಬೇಕೋ, ನೀನು ಮರಳಿ ಭಾರತ್ ಲೋಕಕ್ಕೆ ಹೊರಟು ಹೋಗಿದೀಯಾ ಅಂತ ಕೊರಗಬೇಕೋ? ಬಾಡ್ ಹೋದ ಮೊಮ್ಮಗನ ಮುಖ ನೋಡ್ತಾ ಅರ್ಜುನ್ ಈಗ ಏನು ಮಾಡೋಣಪ್ಪ ಅಂತ ಕೇಳಿದ್ರು. ಶ್ರೀಜಾ ಪ್ರಾಣ ಕೊಟ್ಟ ಈ ಮಗುವೇ ಇನ್ನು ಮುಂದೆ ನನ್ನ ಪ್ರಾಣ ತಾತಯ್ಯ. ಅವಳಿಲ್ಲದ ಕೊರತೆಯನ್ನು ನೀಗಿಸಲೇ ಈ ಪುಟ್ಟ ಮಗುವನ್ನು ನಮಗೆ ನೀಡಿ ಹೊರಟು ಹೋಗಿದ್ದಾಳೆ ಶ್ರೀಜಾ. ಈ ಲೋಕದಲ್ಲಿ ಅವಳು ಅನುಭವಿಸ್ತಿದ್ದ ನಿಂದನೆಗಳಿಂದ ಶಾಶ್ವತವಾಗಿ ಮುಕ್ತಿ ಪಡೆದ್ಲು ತಾತಯ್ಯ. ನೀವು ಬೇಸರ ಮಾಡ್ಕೊಳ್ಬೇಡಿ. ಯಾರು ಏನೇ ಅಂದ್ಕೊಂಡ್ರು ಈ ಮಗುವೇ ನನ್ನ ಶ್ರೀಜಾ, ಅವಳಿಗಿಂತಲೂ ಅಪರೂಪವಾಗಿ ಇವಳನ್ನ ನೋಡ್ಕೊಳ್ತೀನಿ ಅಂತ ಅಳ್ತಿದ್ದ ಮಗುವಿನ ಎಳೆ ಹಣೆ ಮೇಲೆ ಮುತ್ತಿಟ್ಟು ತನ್ನ ಎದೆಗೆ ಹತ್ತಿರವಾಗಿ ಅಪ್ಕೊಂಡ ಅರ್ಜುನ್. ಆಶ್ಚರ್ಯ ಎಂಬಂತೆ ಮಗು ಅಳೋದನ್ನು ನಿಲ್ಲಿಸ್ತು. ಅರ್ಜುನ್ ನೋಡು, ನಿನ್ನ ಸ್ಪರ್ಶ ತಗುಲಿದ ತಕ್ಷಣ ಹೇಗೆ ಅಳು ನಿಲ್ಲಿಸಿದ್ಲು ಅಂದರು ರಾಧಾಕೃಷ್ಣ ಅವರು. ಮತ್ತೊಮ್ಮೆ ಮಗುವನ್ನು ಹೃದಯಕ್ಕೆ ಸೇರಿಸ್ಕೊಂಡು ಅರ್ಜುನ್ ಕಣ್ಮುಚ್ಕೊಂಡ. ಶ್ರೀಜಾಳ ಅಂತ್ಯಕ್ರಿಯೆಗಳು ಮುಗಿದ್ವು. ಮೈಥಿಲಿ ಫೋನ್ ಮಾಡಿದ್ಲು. ಶ್ರೀಜಾಳ ಹೆರಿಗೆ ಆಯ್ತಾ ಅಂತ. ಮಗುವನ್ನು ಭಾರತಕ್ಕೆ ಕರ್ಕೊಂಡು ಹೋಗ್ಬೇಕಂದ್ರೆ ತಂದೆ ತಾಯಿ ಅಥವಾ ಪೋಷಕರಾಗಿ ದಂಪತಿಗಳ ಸಹಿ ಬೇಕಂತ ಅಲ್ಲಿನ ಅಧಿಕಾರಿಗಳು ಕೇಳಿದ್ರಿಂದ ಅರ್ಜುನ್ಗೆ ಮೈಥಿಲಿಯ ಅವಶ್ಯಕತೆ ಬಿತ್ತು. ಕೂಡಲೇ ಅವಳನ್ನ ಅಮೇರಿಕಾಗೆ ಬರೋಕೆ ಹೇಳ್ದ. ಅರ್ಜುನ್ ಕರೆದಿದ್ದಾನೆ ಎಂಬ ಸಂತೋಷದಿಂದ ಹಕ್ಕಿಯಂತೆ ಹಾರಿ ಬಂದ ಮೈಥಿಲಿಗೆ ಶ್ರೀಜಾ ತೀರು ಹೋಗಿದ್ದಾಳೆ ಅಂತ ತಿಳಿದು ಆಘಾತ ಆಯಿತು. ಅಸಲಿಗೆ ಶ್ರೀಜಾ ಇಲ್ಲಿಗೆ ಬರೋದಕ್ಕೆ ಕಾರಣವೇ ತಾನು ಎಂಬ ವಿಷಯ ಅರ್ಜುನ್ಗೆ ತಿಳಿದ್ರೆ ತನ್ನನ್ನು ಊತು ಹಾಕ್ತಾನೆ ಅಂತ ಅವಳು ಬಾಯಿ ಬಿಡಲಿಲ್ಲ. ಆದರೆ ಎಲ್ಲವೂ ತಿಳಿದಿದ್ರು ಅರ್ಜುನ ಅಂದು ಅಕ್ಕನಿಗಾಗಿ ಇಂದು ಮಗುವಿಗಾಗಿ ತಾಳ್ಮೆಯಿಂದಿದ್ದಾನೆ ಎಂಬುದು ಅವಳಿಗೆ ತಿಳಿಲಿಲ್ಲ. ನನ್ನನ್ನು ಯಾಕೆ ಬರೋದಕ್ಕೆ ಹೇಳಿದೆ ಬಾವಾ ಅಂದ್ಲು. ಮಗುವಿಗೆ ಪೋಷಕರ ಅವಶ್ಯಕತೆ ಇದೆ ಮೈಥಿಲಿ, ನೀನು ಸರಿ ಅಂದರೆ ನಾವಿಬ್ಬರು ಮಗುವಿಗೆ ಪೋಷಕರಾಗೋಣ. ಅಂದರೆ ಹೇಗೆ ಬಾವಾ, ನೀನು ನನ್ನ ಮದುವೆ ಆಗ್ತೀಯಾ? ಮೈಥಿಲಿ ಹಾಗೆ ಕೇಳ್ತಾಳೆ ಅಂತ ಮೊದಲು ಊಹಿಸಿದ್ದ ಅರ್ಜುನ್, ಸಂಪ್ರದಾಯಂತೆ ಈಗ ಸಾಧ್ಯ ಇಲ್ಲ, ಆದರೆ ಅಧಿಕೃತವಾಗಿ ನಾವಿಬ್ಬರು ಮಗುವಿಗೆ ಪೋಷಕರಾಗಬಹುದು ಅಂತ ಅವಳ ಮುಂದೆ ಒಪ್ಪಂದದ ಪತ್ರಗಳನ್ನ ಇಟ್ಟ ಅರ್ಜುನ್.
ಇದೇನು ಅಂತ ಕೇಳಿದ್ಲು ಮೈಥಿಲಿ. ಮಗುವನ್ನು ನೀನು ಚೆನ್ನಾಗಿ ನೋಡಿಕೊಂಡು ನಿನ್ನ ಮಗು ಅಂತ ಬೆಳೆಸಿದ್ರೆ 5 ವರ್ಷದ ನಂತರ ನಿನ್ನ ಮದುವೆ ಆಗ್ತೀನಿ ಅಂತ ಲಿಖಿತವಾಗಿ ಬರೆದಿರೋ ಪತ್ರಗಳಿವು. ನಿನಗೆ ಇಷ್ಟ ಇದ್ದರೆ ಸಹಿ ಮಾಡ್ಬೋದು, ಇಲ್ದಿದ್ರೆ ನಿನ್ನ ಜಾಗದಲ್ಲಿ ಬೇರೆ ಯಾರನ್ನಾದರೂ ನೋಡ್ತೀನಿ ಅಂದ. ಬಾವಾ, ನಾನು ನಿನ್ನ ಹೆಂಡತಿಯಾಗಿಯೇ ಬಾಲ್ಯದಿಂದ ಬೆಳೆದಿದ್ದೀನಿ. ಶ್ರೀಜಾಳ ಮಗು ನಮ್ಮ ಮಗು ಅಲ್ವಾ? ಅದಕ್ಕೆ ನೀನು ಕೇಳದಿದ್ರು ನಾನು ಅವಳನ್ನ ನನ್ನ ಮಗುವಿನಂತೆ ನೋಡ್ಕೊಳ್ತೀನಿ. ಈ ಪತ್ರಗಳೆಲ್ಲ ಬೇಡ ಬಾವಾ ಅಂದ್ಲು. ಅದರಲ್ಲಿ ಇನ್ನೊಂದು ಸಾಲನ್ನು ಕೂಡ ಬರೆದಿದ್ದೀನಿ ಮೈಥಿಲಿ. ಮಗುವನ್ನು ನೀನು ಸರಿಯಾಗಿ ನೋಡ್ಕೊಳ್ದಿದ್ರೆ ಈ ಒಪ್ಪಂದ ಮುರಿದು ಹೋಗುತ್ತೆ. ಇನ್ನು ಮುಂದೆ ನಿನಗೂ ನನಗೂ ಯಾವುದೇ ಸಂಬಂಧ ಇರೋದಿಲ್ಲ. ಅರ್ಜುನ್ ಮಾತಿಗೆ ಇಲ್ಲ ಬಾವಾ, ನಾನು ಹಾಗೆ ಮಾಡೋದಿಲ್ಲ ಅಂತ ಸಹಿ ಮಾಡಿದ್ಲು. ಮಾತುಗಳೆಲ್ಲ ಕೆಲಸದಲ್ಲಿ ತೋರಿಸು ಅಂತ ಮಗುವನ್ನು ಮೈಥಿಲಿಗೆ ನೀಡಿ ಅವಳ ಬಟ್ಟೆ ಬದಲಿಸೋದಕ್ಕೆ ಹೇಳಿ ಹೋದ. ಅಲ್ಲಿವರೆಗೆ ಸಿನಿಮಾಗಳಲ್ಲಿ ತೋರಿಸುವಂತೆ ಒಂದು ನಿಮಿಷದಲ್ಲಿ ಮಕ್ಕಳು ದೊಡ್ಡವರಾಗ್ತಾರೆ ಎಂಬ ಭ್ರಮೆಯಲ್ಲಿದ್ದ ಮೈಥಿಲಿಗೆ ಮಗುವಿನ ಬಟ್ಟೆ ಬದಲಿಸುವಾಗ ವಾಸ್ತವ ಕಣ್ಮುಂದೆ ಕಾಣಿಸ್ತು. ಈ ದರಿದ್ರ ಏನು ಅಂತ ಮುಖ ಸಿಂಡರಿಸ್ಕೊಂಡ್ಲು. ಶ್ರೀಜಾ ತೀರ್ ಹೋಗಿದ್ದಾಳೆ ಅಂತ ಮನೆಯಲ್ಲಿ ಯಾರಿಗೂ ಅರ್ಜುನ್ ಅಥವಾ ರಾಧಾಕೃಷ್ಣ ಅವರು ತಿಳಿಸ್ಲಿಲ್ಲ. ಅಲ್ಲೆಲ್ಲ ಕೆಲಸಗಳನ್ನ ಮುಗಿಸ್ಕೊಂಡು ಭಾರತಕ್ಕೆ ಬಂದರು. ಈಗ ಮಗುವನ್ನು ನೋಡಿದ್ರೆ ನಿಮ್ಮಪ್ಪ ಹೇಗೆ ಪ್ರತಿಕ್ರಿಯಿಸ್ತಾರೋ ಅಂತ ಆತಂಕವಾಗ್ತಿದೆ ಕಂದ ಅಂದರು ರಾಧಾಕೃಷ್ಣ. ಇದು ಅವರಿಗೆ ಕೊನೆ ಅವಕಾಶ ತಾತಯ್ಯ. ಮಾಡಿದ ತಪ್ಪಿಗೆ ಮಗುವನ್ನು ಹತ್ರಕ್ಕೆ ತಗೊಂಡು ಪಶ್ಚಾತ್ತಾಪ ಪಟ್ಟರೆ ತಂದೆಯಾಗಿ ನನ್ನ ಕಣ್ಣಲ್ಲಿರ್ತಾರೆ, ಇಲ್ದಿದ್ರೆ ಅವರಿಗೂ ನನಗೂ ಸಂಬಂಧ ಕಡಿದು ಹೋಗುತ್ತೆ ಅಂತ ಮನೆ ಮುಂದೆ ನಿಂತು ಕಾರ್ನಿಂದ ಇಳಿದ ಅರ್ಜುನ್ ಕೈಯಲ್ಲಿ ಮಗುವನ್ನು ಹಿಡಿದು ಅವನ ಹಿಂದೆ ರಾಧಾಕೃಷ್ಣ ಮತ್ತು ಮೈಥಿಲಿ ಇಳಿದ್ರು. ಹಬ್ಬ ಮನೆಗೆ ಬಂದವು. ಇದಕ್ಕೆ ಹಾಲು ಕುಡಿಸುತ್ತಾ ಇದನ್ನು ತೊಳಸ್ತಾ ಕಣ್ಣಿಗೆ ಸರಿಯಾಗಿ ನಿದ್ರೆ ಇಲ್ಲದೆ ನನ್ನ ಸೌಂದರ್ಯ ಎಲ್ಲ ಹಾಳಾಯಿತು. ಭಾವನಿಗಾಗಿ ಸಹಿಸ್ಕೊಂಡೆ, ಇಲ್ದಿದ್ರೆ ನೋಡ್ತಿದ್ದೆ ಅಂತ ಹಲ್ಲು ಕಚ್ತಾ ಇನ್ನು ಈ ದರಿದ್ರವನ್ನು ಅತ್ತೆಗೆ ಅಥವಾ ಅಮ್ಮನಿಗೆ ಒಪ್ಪಿಸ್ಬಿಟ್ರೆ ಭಾವನೊಂದಿಗೆ ನಾನು ಮದುವೆ ದಾರಿ ಸುಗಮವಾಗುತ್ತೆ ಅಂತ ಮೈಥಿಲಿ ತುಂಬ ಸಂತೋಷಪಟ್ಲು. ಅವ್ರು ಬರ್ತಿರೋದು ಸ್ವಲ್ಪವೂ ತಿಳಿಯದ ಚಂದ್ರಮೌಳಿ ಅವರು ಎಂದಿನಂತೆ ಕಚೇರಿಗೆ ಸಿದ್ಧವಾಗಿ ಹೊರಗೆ ಬರೋ ಅಷ್ಟರಲ್ಲಿ ಕೈಯಲ್ಲಿ ಹಸುಗೂಸಿನೊಂದಿಗೆ ಅರ್ಜುನ್ ಕಂಡ. ಹಠಾತ್ತ ಕಂಡ ಮಗನನ್ನ, ತಂದೆಯನ್ನ ಮತ್ತು ಮೈಥಿಲಿಯನ್ನ ನೋಡಿ, ಅರೇ ನೀವ್ಯಾವಾಗ ಬಂದ್ರಿ? ಬರೋ ಬಗ್ಗೆ ನನಗೊಂದು ಮಾತು ಕೂಡ ಹೇಳಿಲ್ಲ ಅಂತ ಮುಂದೆ ಬಂದವರಿಗೆ ಅರ್ಜುನ್ ಕೈಯಲ್ಲಿದ್ದ ಮಗು ಕಂಡು ನಡಿಗೆ ನಿಂತಿತು. ಕಣ್ಣುಗಳು ಸಣ್ಣದಾದವು. ಅರ್ಜುನ್ ಏನೂ ಮಾತಾಡಲಿಲ್ಲ. ತಂದೆ ಪ್ರತಿಕ್ರಿಯೆಗಳನ್ನೆಲ್ಲ ಗಮನಿಸ್ತಿದ್ದ. ಚಂದ್ರಮೌಳಿ ಅಸಲಿಗೆ ಏನಾಯ್ತಂದ್ರೆ, ತಾತಯ್ಯ ಒಂದು ನಿಮಿಷ ನೀವು ಸುಮ್ಮನಿರಿ ಅಂತ ಚಂದ್ರಮೌಳಿ ಅವ್ರನ್ನ ನೋಡ್ತಾ, ಶ್ರೀಜಾಳನ್ನ ಅಮೇರಿಕಾಕ್ಕೆ ಯಾಕೆ ಕಳ್ಸಿದ್ರಿ ಅಪ್ಪ ಅಂತ ಕೇಳಿದ ಅರ್ಜುನ್. ಅವರ ಮುಖ ಕೆಂಪಾಯಿತು. ಅರ್ಜುನ್ ಪ್ರಶ್ನೆಗೆ ಮೈಥಿಲಿ ಬೆಚ್ಚಿ ಬಿದ್ಲು. ಅರ್ಜುನ್ಗೆ ಏನಾದರೂ ತಿಳಿದೇ ಏನು ಅಂತ ಹೃದಯವನ್ನು ಗಟ್ಟಿಯಾಗಿಡ್ಕೊಂಡ್ಲು. ಕೇಳ್ತಿರೋದು ನಿಮ್ಮನ್ನೇ. ಅವಳೆಲ್ಲಿ ತಪ್ಪುದಾರಿ ಹಿಡಿದು ಕುಲಗೋತ್ರ ಇಲ್ಲದವರನ್ನ ಕರೆತಂದು ಪ್ರೀತಿಸ್ತೀನಿ, ಮದುವೆ ಮಾಡದಿದ್ರೆ ಸಾಯ್ತೀನಿ ಅಂತ ಬೆದರಿಸ್ತಾಳೋ ಅಂತ ಮೊದಲೇ ಎಚ್ಚೆತ್ತು ಜಾಗ್ರತೆ ವಹಿಸ್ದೆ. ಅದಕ್ಕೀಗ ಅವಳು ದೊಡ್ಡ ಉದ್ಯಮಿಯಾಗಿದ್ದಾಳೆ ಅಂತ ತಾನು ಮಾಡಿದ ಕೆಲಸವನ್ನು ಹೆಮ್ಮೆಯಿಂದ ಹೇಳಿದರು ಚಂದ್ರಮೌಳಿ. ಹೆತ್ತ ಮಗಳ ಮೇಲೆ 20 ವರ್ಷಗಳ ನಿಮ್ಮ ಬೆಳೆಸುವಿಕೆ ಮೇಲೆ ನಿಮಗೆ ನಂಬಿಕೆ ಇಲ್ಲ ಅಷ್ಟೇ ತಾನೇ? ಅರ್ಜುನ್, ಶ್ ಕೂಗಾಡಬೇಡಪ್ಪ.
ಇದೆಲ್ಲ ಇರಲಿ, ಮೊದಲು ಶ್ರೀಜಾ ಎಲ್ಲಿದ್ದಾಳೆ ಅಂತ ಹೇಳು. ಅವಳು ಹೇಳಿದರೆ ಆಗ್ಲಾದರೂ ನನ್ನನ್ನು ನಿಂದಿಸೋದು ನಿಲ್ಲಿಸ್ತೀಯೇನೋ ಅಂತ ಕೋಪದಿಂದ ಕೇಳಿದ್ರು. ಈಗೋ ನೋಡಿ ಶ್ರೀಜಾ ಅಂತ ಮಗುವನ್ನು ತೋರಿಸಿದ್ರು. ಇದೇನು, ಈ ಮಗು ಶ್ರೀಜಾನ? ನಿನಗೇನಾದರೂ ಮತಿಭ್ರಮಣೆಯಾಗಿದೆಯಾ ಅರ್ಜುನ್? ಹಸ್ಲಿಗೆ ಈ ಮಗು ಯಾರು? ನೋಡ್ತಿದ್ರೆ ಈಗ ತಾನೇ ಹುಟ್ಟಿದ ಹಸುಗೂಸಿನಂತಿದೆ. ಅಷ್ಟರಲ್ಲಿ ಮನೆಯ ಒಳಗಿನಿಂದ ವಾಸವಿ, ಕರುಣಾ, ವರದರಾಜು ಜೊತೆಗೆ ಕೈಲಾಶ್ ಕೂಡ ಬಂದರು. ಏನಾಯ್ತು ಬಾವ ಅಂತ ಕೇಳಿದ ವರದರಾಜು, ನಿಮ್ಮ ಸೋದರಳಿಯ ಯಾರೋ ಮಗು ಅಂತಂದು ನನ್ನ ಮಗಳಂತಿದ್ದಾನೆ. ಶ್ರೀಜಾ ನಿಮ್ಮ ಜೊತೆ ಬರಲಿಲ್ವಾ? ಇನ್ನು ಎಷ್ಟು ಕಾಲ ಅವಳಲ್ಲಿ ಅಲಿತಾಳೆ? ನಿಮ್ಮ ಮಗಳಿಗೆ ಇನ್ನು ಮದುವೆ ಮಾಡೋದಿಲ್ವಾ ಅಂತ ಎಲ್ಲರೂ ಕೇಳ್ತಿದ್ದಾರೆ. ನನಗೆಷ್ಟು ಅವಮಾನ ಆಗ್ತಿದೆ ಗೊತ್ತಾ? ಚಂದ್ರಮೌಳಿ ಅವರು ತಮ್ಮ ಪಾಡಿಗೆ ತಾವು ಹೇಳ್ತಾ ಹೋಗ್ತಿದ್ರೆ, ಶ್ರೀಜಾ ಇಲ್ಲ ಅಪ್ಪ, ಅವಳು ತೀರ್ ಹೋದ್ಲು ಅಂತ ಹೇಳ್ದ ಅರ್ಜುನ್. ಅಲ್ಲಿವರೆಗೆ ಮಾತಾಡ್ತಿದ್ದ ಚಂದ್ರಮೌಳಿ ಅವರ ಧ್ವನಿ ಅಡಗಿತು. ಅರ್ಜುನ್ ಏನಂತಿದ್ಯಾ ಅಂತ ವಾಸವಿ ಗೋಳಾಡಿದ್ರು. ಈ ಮಗುವಿಗೆ ಪ್ರಾಣ ನೀಡಿ ಅವಳು ಪ್ರಾಣ ಬಿಟ್ಲು. ಇದೆಲ್ಲದಕ್ಕೂ ಕಾರಣ ನಿಮ್ಮ ಪತಿ. ಯಾವುದೇ ತಪ್ಪು ಮಾಡದ ಅವಳನ್ನು ಅನುಮಾನಿಸಿ ದೂರ ಕಳಿಸ್ತಿದ್ರೆ ಇಂದು ಅವಳು ನಮ್ಮಿಂದ ದೂರ ಆಗ್ತಿರಲಿಲ್ಲ. ಅರ್ಜುನ್ ನಿಜ ಹೇಳು, ಏನಾಯಿತು ಅಂತ ಹೇಳಪ್ಪ. ಕೆಲವು ತಿಂಗಳ ಹಿಂದೆ ದುಬೈನಲ್ಲಿ ಸಭೆಗೆ ಹೋಗಿ ಅಲ್ಲಿ ಪಾರ್ಟಿಯಲ್ಲಿ ಪಾಲ್ಗೊಂಡ ಶ್ರೀಜಾಳನ್ನು ಯಾರೋ ಸಂಚು ಮಾಡಿ ಸಿಲುಕಿಸಿದ್ರು. ಫಲವಾಗಿ ಅವಳು ಗರ್ಭಿಣಿಯಾದ್ಲು. ಯಾರೊಂದಿಗೆ ಆ ನೋವು ಹೇಳ್ಕೊಳ್ಬೇಕಂತ ತಿಳಿಯದೆ ತನ್ನೊಳಗೆ ತಾನು ಕುಗ್ಗು ಹೋದ್ಲು. ಅವಳನ್ನು ಮೋಸ ಮಾಡಿದವನು ಸತ್ತಿದ್ದಾನೆ. ಹೆರಿಗೆ ಸಮಯದಲ್ಲಿ ಮಗುವಿಗೆ ಜನ್ಮ ನೀಡಿ ಅವಳು ಮರಣ ಹೊಂದಿದ್ಲು. ಈಗ ಹೇಳಮ್ಮ, ಇಷ್ಟು ದೊಡ್ಡ ಅನಾಹುತಕ್ಕೆ ಕಾರಣ ಯಾರು? ನಿಮ್ಮ ಪತಿಯಲ್ವಾ? ಹೆಣ್ಣು ಮಗಳಿಗೆ ರಕ್ಷಣೆಯಾಗಿ ನಿಂತು ಪ್ರೀತಿ ಹಂಚಬೇಕಾದ ಅವರು ಅವಳ ನೋಯಿಸಿ ಅನುಮಾನಿಸಿದ್ರು. ಶ್ರೀಜಾಳ್ ಸಾವಿಗೆ ಪರೋಕ್ಷವಾಗಿ ನಿನ್ನ ಪತಿಯೇ ಕಾರಣ. ಅರ್ಜುನ್ ಏನಂತಿದ್ಯಾ? ಇಲ್ಲಿ ತಪ್ಪು ಮಾಡ್ತಾಳೆ ಅಂತ ವಿದೇಶ ಕಳಿಸಿದ್ರೆ ಅಲ್ಲೂ ಅದೇ ಕೆಲಸ ಮಾಡಿ ನನಗೆ ಮಸಿ ಬಳ್ದಿದ್ದಾಳೆ. ಅಂಥವಳನ್ನು ಬೆಂಬಲಿಸ್ಕೊಂಡು ಬರ್ತಿದ್ಯಾ ಅಂದರು ಚಂದ್ರಮೌಳಿ. ಅಪ್ಪ ಅಂತ ಅರ್ಜುನ್ ಕಿಡಿಗಣ್ಣಿನಿಂದ ನೋಡ್ದ. ಅಪ್ಪನೇ ಹೇಗಾದರೂ ಮಾಡಿ ನನ್ನ ಗೌರವ ಕಳಿಲೇ ನೋಡಿದ್ಲು. ಸತ್ತು ಬದುಕು ಹೋದು, ಇಲ್ದಿದ್ರೆ ನಾನೇ ಕೊಂದಿರ್ತಿದ್ದೆ. ಎಂತಹ ನೀಚ ಕೆಲಸ ಮಾಡಿದ್ಲು. ಅದು ಸಾಲದೆಂಬಂತೆ ಯಾರಿಗೂ ಹುಟ್ಟಿದ್ದ ತಿಳಿಯದ ಈ ದರಿದ್ರವನ್ನು ನೀನು ನನ್ನ ಮನೆಗೆ ತರ್ತೀಯ? ಮೊದಲು ಆ ದರಿದ್ರವನ್ನು ಯಾವುದಾದ್ರೂ ಕಸದ ಬುಟ್ಟಿಯಲ್ಲಿ ಎಸೆದು ಬಾ, ನಾಯಿಗಳು ಕಿತ್ತು ತಿನ್ನುತ್ತವೆ, ನನಗೆ ಶನಿ ತೊಲಗುತ್ತೆ. ಅಷ್ಟು ಕ್ರೂರವಾಗಿ ಹಸುಗೂಸನ್ನು ಕೂಡ ನೋಡದೆ ಅಮಾನವೀಯವಾಗಿ ಮಾತಾಡ್ತಿರೋ ತಂದೆಯನ್ನು ನೋಡಿ ಅರ್ಜುನ್ಗೆ ಅಸಹ್ಯ ಮತ್ತು ಜಿಗುಪ್ಸೆ ಉಂಟಾಯಿತು. ಈ ಮಗು ನಿಮ್ಮ ಹೆತ್ತ ಮಗಳ ಮಗುವಪ್ಪ, ಹೇಗಿಷ್ಟು ಅಮಾನವೀಯವಾಗಿ ಮಾತಾಡ್ತಿದ್ದೀರಾ ಅಂದ. ಛೀ, ಅದು ನನ್ನ ಮಗಳಲ್ಲ, ಇದು ನನ್ನ ಮೊಮ್ಮಗಳಲ್ಲ. ಯಾವತ್ತು ಅವಳು ಕೆಟ್ಟು ಹೋದ್ಲೋ ಅಂದೆ ಅವಳು ನನ್ನ ದೃಷ್ಟಿಯಲ್ಲಿ ಸತ್ಲು. ಇನ್ನು ಅದಕ್ಕೆ ಹುಟ್ಟಿದ ಈ ದರಿದ್ರ ನನಗೆ ಸಂಬಂಧವಿಲ್ಲದ ವಿಷಯ. ಯಾವುದಾದ್ರೂ ಕಾಲುವೆಯಲ್ಲಿ ಎಸಿತೀಯೋ ಏನೋ ನನಗೆ ತಿಳಿಯದು. ಇದು ಬದುಕಿರಬಾರ್ದು. ಇದ್ದರೆ ನಾಳೆ ದಿನ ಬೆಳೆದು ನನಗೆ ಅಪಕೀರ್ತಿ ತರುತ್ತೆ ಅದರ ಅಮ್ಮನಂತೆ. ಅಪ್ಪ, ಇನ್ನೊಂದು ಮಾತು ಶ್ರೀಜಾ ಬಗ್ಗೆ ಅಥವಾ ಮಗುವಿನ ಬಗ್ಗೆ ಮಾತಾಡಿದ್ರೆ ನೀವು ತಂದೆ ಅಂತ ಸಹ ನೋಡಲ್ಲ ಅಂತ ಅರ್ಜುನ್ ತನ್ನ ಆವೇಶವನ್ನು ಹತ್ತಿಕ್ತಾ ಹೇಳ್ದ. ಏನು ಮಾಡ್ತೀಯ ಅರ್ಜುನ್? ಪ್ರಾಣ ಹೋದರೂ ಪರವಾಗಿಲ್ಲ, ಆದರೆ ಗೌರವ ಹೋದರೆ ನಾನು ತಡ್ಕೊಳ್ಳಲ್ಲ. ಅಂಥವಳು ನನ್ನ ಹೊಟ್ಟೆಯಲ್ಲಿ ಹುಟ್ಟಿ ಇಂಥ ಕೆಲಸಕ್ಕೆ ಬಾರದ ಕೆಲಸ ಮಾಡಿದಾಳೆ ಅಂತ ಸಮಾಜಕ್ಕೆ ತಿಳಿದ್ರೆ ನಾನು ಬದುಕಿದ್ದು ಸತ್ತಂತೆ ಅಂತ ಅವ್ರ ಹಠ ಬಿಡದೆ ಹೇಳಿದ್ರು.
ಶ್ರೀಜಾ ಅನ್ಯಾಯವಾಗಿ ಸಾವನ್ನಪ್ಪಿದಾಳೆ ಎಂಬ ನೋವು ನಿಮ್ಮಲ್ಲಿ ಇಲ್ಲದಿದ್ರೂ ಪರವಾಗಿಲ್ಲ. ಇಷ್ಟು ನೀಚವಾಗಿ ಅವಳ ಬಗ್ಗೆ ಮಾತಾಡ್ತಿದ್ದೀರಲ್ಲ. ಮಗಳು ಸತ್ತಿದ್ದಾಳೆ ಎಂಬ ಬೇಸರ ಇಲ್ಲ ನಿಮಗೆ. ಈಗ ನಾನು ಕೂಡ ಇಲ್ಲ ಅಂತ ಭಾವಿಸ್ಕೊಳ್ಳಿ ಅಂತ ಕಠಿಣವಾಗಿ ಹೇಳ್ದ ಅರ್ಜುನ್. ಅರ್ಜುನ್, ಏನು ಮಾತಾಡ್ತಿದ್ಯಾ? ನಿಮ್ಮಪ್ಪನ ಕೋಪದಲ್ಲಿರೋ ನೋವು ನಿನಗೆ ಅರ್ಥ ಆಗ್ತಿಲ್ವಾ? ಓದಲೆಂದು ಕಳಿಸಿದ ಮಗಳು ಮನೆ ಮರ್ಯಾದೆ ಕಳೆದು ಮದುವೆಯಾಗದೆ ತಂದೆ ಯಾರಂತ ತಿಳಿಯದ ರಕ್ತದ ಮುದ್ದೆ ಅಂತಂದು ಮೊಮ್ಮಗಳು ಅಂದರೆ ಯಾವ ತಂದೆ ತಾನೇ ಸುಮ್ಮನಿರ್ತಾರೆ? ನಿಮ್ಮಪ್ಪನ ನೋವನ್ನು ಅರ್ಥ ಮಾಡ್ಕೋ ಅರ್ಜುನ್ ಅಂತ ವಾಸವಿ ಅವರು ಪತಿಯ ಪರವಾಗಿ ಮಾತಾಡಿದ್ರು. ಅಮ್ಮ, ನೀನು ಕೂಡನಾ? ಶ್ರೀಜಾಗೆ ನಿನ್ನ ರಕ್ತ ನೀಡಿದೆಯಲ್ಲಮ್ಮ, ಅವಳು ಹೋಗಿದ್ದಾಳೆ ಎಂಬ ನೋವಿಲ್ವೇ ನಿನಗೆ? ಅವ್ರ ಮನಸ್ಸಿನಲ್ಲಿ ತಾಯಿ ಮೇಲೆ ಪ್ರೀತಿ ಕೂಡ ಹೋಗ್ತಿರೋ ಕ್ಷಣವದು. ಅವಳು ಮಾಡಿದ ಕೆಲಸದ ಮುಂದೆ ಸಾವಿನ ನೋವು ಕಾಣ್ತಿಲ್ಲ. ನನ್ನ ಪತಿಗೆ ಯಾವುದು ಇಷ್ಟವೋ ಅದೇ ನನಗೂ ಇಷ್ಟ. ಅವಳು ಮಾಡಿದ ಕೆಲಸಗಳೆಲ್ಲ ನನಗೆ ತಿಳಿದಿವೆ, ಅದಕ್ಕೆ ಅಲ್ವಾ ನಿಮ್ಮಪ್ಪ ದೂರ ಕಳಿಸಿದ್ದು. ಅವಳು ಏನು ಮಾಡಿದಾಳಮ್ಮ ಶ್ರೀಜಾ ಅಂತ ಮೌಳಿ ಅವರನ್ನ ಕೂಡ ನೋಡಿ ಕೇಳ್ದ. ಅವಳು ಏನು ಮಾಡಿದಾಳಂತ ದೂರ ಕಳಿಸಿದಿರಿ? ಅವಳು ತನ್ನ ಸಹಪಾಠಿಯೊಂದಿಗೆ ಆತ್ಮೀಯವಾಗಿ ಮಾತಾಡಿದ್ಲು, ಅದು ತಪ್ಪೇ ಅಂತ ಅರ್ಜುನ್ ಕೇಳ್ದ. ನಾನು ತಡೆದಿದ್ದಕ್ಕೆ ಅಷ್ಟಕ್ಕೆ ನಿಂತು ಅರ್ಜುನ್, ಇಲ್ದಿದ್ರೆ ಏನಾಗ್ತಿತ್ತೋ. ಅಪ್ಪ, ಒಂದು ವೇಳೆ ಶ್ರೀಜಾ ನಿಜವಾಗಿಯೂ ಪ್ರೀತಿಸಿದ್ರೆ ಮದುವೆ ಆಗ್ತಾಳೆ, ಅದಕ್ಕಿಂತ ಹೆಚ್ಚೇನು ನಡೆಯೋದಿಲ್ವಲ್ಲ, ಪ್ರೀತಿಸಬಾರ್ದೆ? ಹೆಣ್ಣುಮಗಳನ್ನು ನೀವು ಹೆತ್ತಿದ್ದಕ್ಕೆ ಅವಳಿಗೆ ಇಷ್ಟ ಇಲ್ದಿದ್ರೂ ನೀವು ಹೇಳಿದಂತೆ ಇರಬೇಕು. ಇಲ್ಲದವಳ ಬಗ್ಗೆ ನನಗೆ ಹೇಳಬೇಡ. ನೀನು ಮನೆಗೆ ಬರಬೇಕಂದ್ರೆ ಆ ಅಸಹ್ಯವನ್ನು ಮೊದಲು ಹೊರಗೆಸಿ. ಎಸೆಯೋದಿಲ್ಲ, ಎದೆಯಲ್ಲಿ ಇಟ್ಕೊಂಡು ನೋಡ್ಕೊಳ್ತೀನಿ. ಏನು ಮಾಡ್ತಿರೋ ನಾನು ನೋಡ್ತೀನಿ. ನಿಮ್ಮ ಮುಂದೆಯೇ ತಿರುಗ್ತೀನಿ, ನಿಮ್ಮ ಮುಂದೆಯೇ ಒಬ್ಬ ರಾಣಿಯಂತೆ ಬೆಳೆಸ್ತೀನಿ. ನೀವು ಏನೇನು ಕಳ್ಕೊಂಡ್ರಿ ಅಂತ ತಿಳಿಯುವಂತೆ ಮಾಡ್ತೀನಿ. ನಿಮಗೆ ಸಾಧ್ಯವಾದದ್ದನ್ನು ಮಾಡ್ಕೊಳ್ಳಿ. ಇಲ್ಲಿಗೆ ನಿಮಗೂ ನನಗೂ ಸಂಬಂಧ ಕಳೆದು ಹೋಗಿದೆ. ನೀವು ನನ್ನ ತಂದೆ ಅಲ್ಲ, ನಾನು ನಿಮ್ಮ ಮಗ ಅಲ್ಲ. ನಿಮಗೂ ನನಗೂ ಯಾವುದೇ ಸಂಬಂಧ ಇಲ್ಲ ಅಂತ ಖಂಡಿತವಾಗಿ ಹೇಳ್ದ ಅರ್ಜುನ್. ಇದು ನಿನ್ನ ಕೊನೆ ಮಾತಾದರೆ ನನ್ನ ಆಸ್ತಿಯಲ್ಲಿ ಒಂದು ಪೈಸೆ ಕೂಡ ನಿಂಗೆ ಸಿಗೋದಿಲ್ಲ ಅರ್ಜುನ್. ಹಣ ಬರುತ್ತೆ ಎಂಬ ಗರ್ವದಿಂದ ನೀನು ಹೀಗೆ ಮಾತಾಡ್ತಿದ್ಯಾ ಅಂತ ನನಗೆ ಗೊತ್ತು. ಅಹಂಕಾರ ತಲೆಗೇರಿದ ಚಂದ್ರಮೌಳಿ ತಾವು ಎಷ್ಟು ತಪ್ಪು ಮಾಡ್ತಿದ್ದೀವಿ ಅಂತ ಆ ಕ್ಷಣ ಅರಿಯದೆ ಮಾತಾಡಿದ್ರು. ನಿಮ್ಮ ಹಣಕ್ಕಾಗಿ ಆಸೆ ಪಡೋ ಅಗತ್ಯ ನನಗಿಲ್ಲ. ಪರಿಶ್ರಮ ನಮ್ಮದವನು ಎಂದು ಕೆಟ್ಟಿಲ್ಲ. ನೀವು ಹೇಳ್ತಿರೋ ಆ ಹಣವನ್ನು ನಾನು ಸಂಪಾದಿಸಬಲ್ಲೆ. ಇನ್ನು ನಿಮಗೂ ನನಗೂ ಯಾವುದೇ ಸಂಬಂಧ ಇರೋದಿಲ್ಲ. ಹೋಗಿ ಬರ್ತೀನಿ ಅಂತ ಹೇಳಿ ಕಾರು ಏರುತ್ತಾ ಮೈಥಿಲಿಯನ್ನು ನೋಡ್ದ. ನಾನು ನಿನ್ನ ಜೊತೆ ಬರ್ತೀನಿ ಬಾವಾ ಅಂದ್ಲು ಮೈಥಿಲಿ. ಮೈಥಿಲಿ, ಏನು ಮಾತಾಡ್ತಿದ್ಯಾ ನೀನು ಅಂದರು ವರದರಾಜು ಅವರು. ಆಸ್ತಿ ಅರ್ಜುನಿಗೆ ಬರೋದಿಲ್ಲ ಅಂತ ತಿಳಿದ ಮೇಲೆ ಅವರು ತಕ್ಷಣ ಬೇರೆ ಯೋಜನೆಗಳನ್ನ ರೂಪಿಸಿದ್ರು. ಈಗ ಮಗಳು ಹಣ ಇಲ್ಲದ ಅರ್ಜುನ್ ಜೊತೆ ಹೋದರೆ ಹೇಗೆ? ಮಗುವನ್ನು ನೋಡ್ಕೊಡ್ತೀನಿ ಅಂತ ಭಾವನಿಗೆ ಮಾತು ಕೊಟ್ಟಿದ್ದೀನಪ್ಪ. ನೀವೇನೇ ಅಂದ್ಕೊಂಡ್ರು ಭಾವನ ಜೊತೆ ನಾನು ಇರ್ತೀನಿ, ಭಾವ ಎಲ್ಲಿದ್ರೆ ನಾನು ಅಲ್ಲೇ ಇರ್ತೀನಿ ಅಂತ ಹೇಳಿ ಕಾರ್ ಏರಿದ್ಲು ಮೈಥಿಲಿ. ಚಂದ್ರಮೌಳಿ, ಏನು ಮಾಡ್ತಿದ್ಯಾ ಅಂತ ಅರ್ಥ ಆಗ್ತಿದೆಯೇ? ಮರದಂಥ ಮಗನನ್ನು ದೂರ ಮಾಡ್ಕೊಂಡು ನೀನು ಸಾಧಿಸೋದು ಯಾರಿಗಾಗಿ ಅಂದರು ರಾಧಾಕೃಷ್ಣ. ಅಪ್ಪ, ನೀವು ಹಿರಿಯವರು, ಇಷ್ಟೆಲ್ಲ ನಡೀತಿದ್ರು ನಾನು ಒಂದು ಮಾತು ಹೇಳದೆ ಮೊಮ್ಮಗನನ್ನು ಬೆಂಬಲಿಸ್ತಿದ್ದೀರಾ ಅಂತ ತಂದೆ ಮೇಲೂ ಕೂಗಾಡಿದ್ರು ಚಂದ್ರಮೌಳಿ. ನಿನ್ನ ಕರ್ಮವನ್ನು ಯಾರು ಬದಲಿಸೋಕೆ ಸಾಧ್ಯ ಇಲ್ಲ, ಅನುಭವಿಸು ಅಂತ ಹೇಳಿ ಅವರು ಕಾರು ಏರಿದ ತಕ್ಷಣ ಕಾರು ಆ ಆವರಣ ದಾಟ್ತು. ಈಗ ಎಲ್ಲಿಗೆ ಹೋಗೋಣ ಅರ್ಜುನ್ ಅಂತ ಅವರು ಕೇಳಿದ್ರು.
ವ್ಯವಹಾರ ನೋಡ್ಕೊಳ್ಳೋದಕ್ಕೆ ಆರಂಭಿಸಿದಾಗ್ನಿಂದ ಉಳಿಸಿದ ಹಣದಿಂದ ಕೊಂಡ ಮನೆಯಿದೆ ತಾತಯ್ಯ. ಅದನ್ನು ಶ್ರೀಜಾ ಮದುವೆಗೆ ಉಡುಗೊರೆಯಾಗಿ ನೀಡಿ ಅವಳಿಗೆ ಅಚ್ಚರಿ ನೀಡಬೇಕಂತ, ಆ ಮನೆಯಲ್ಲಿ ಅವಳ ಮಕ್ಕಳು ಮರಿಗಳೊಂದಿಗೆ ಸಂತೋಷವಾಗಿರೋದನ್ನು ನೋಡಬೇಕಂತ ಅಂದ್ಕೊಂಡಿದ್ದೆ. ಆದರೆ ಈಗ ಆ ಮನೆಯಲ್ಲಿ ಮಗುವನ್ನು ಬೆಳೆಸ್ತೀನಿ. ಮಗು ಅಲ್ಲಿ ಓಡಾಡಿದ್ರೆ ಶ್ರೀಜಾ ಓಡಾಡಿದಂತೆ ಇರುತ್ತೆ ನನಗೆ ಅಂತ ಮಗುವನ್ನು ಹತ್ತಿರಕ್ಕೆ ತೆಗೆದುಕೊಂಡು ಎದೆಗಪ್ಪಿ ಕಣ್ಮುಚ್ಕೊಂಡ ಅರ್ಜುನ್. ಅಮ್ಮ ಅತ್ತೆಯರು ಇರ್ತಾರೆ, ನನಗೆ ದೊಡ್ಡ ಹೊರೆ ಇಳಿಯುತ್ತೆ ಅಂದ್ಕೊಂಡ್ರೆ ಹೀಗಾಯ್ತಲ್ಲ. ಈ ಸಮಯದಲ್ಲಿ ನಾನು ಭಾವನ ಜೊತೆ ಬರದೇ ಇದ್ದಿದ್ದರೆ ಜೀವನವಿಡೀ ನನ್ನ ಮುಖವನ್ನು ನೋಡ್ತಿರ್ಲಿಲ್ಲ ಅಂತ ಧೈರ್ಯ ಮಾಡಿದೆ. ಈಗ ಏನು ಮಾಡಲಿ ಅಂದ್ಕೊಂಡ್ಲು ಮೈಥಿಲಿ. ಕತೆ ಮುಂದುವರಿಯುತ್ತೆ. Thank you for watching.